ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಹೀಗಿದ್ದೀವಿ ನೋಡಿ. ಗಡಿಬಿಡಿ ಮಾಡುವ ಸಂಗೀತಳ ಪ್ರಪಂಚ ಒಳಗಿಂದ ಸ್ವಲ್ಪ ನಿಮ್ಮ ಕಡೆ ಬಂದು ನಾನು ವಿಡಿಯೋಗಳು ಮಾಡ್ತಾ ಇದ್ದೀನಿ ಈಗ. ಆಮೇಲೆ ಇವತ್ತು ಪಂಚಮಿ ಹಬ್ಬ ನಿಮಗೆ ಗೊತ್ತಿದೆ. ನೀವೆಲ್ಲ ಆಚರಣೆ ಮಾಡಿರ್ಬೇಕು. ನಿಮ್ಮ ಮನೆ ಒಳಗೆಲ್ಲ ಲಡ್ಡು ಚೂಡ ಎಲ್ಲ ತಯಾರಿ ಮಾಡ್ಕೊಂಡು ನೀವು ಮುಂಚೆನೇ ಇಟ್ಟಿರಬೇಕು, ಎಲ್ಲ ರೆಡಿ ಆಗಿರಬೇಕು. ನಮ್ಮ ಮನೆ ಒಳಗೆ ನಾನು ಇವತ್ತು ಮಾಡೋಣ ಅಂತ ಇದ್ದೀನಿ. ಮತ್ತು ಶರಣ್ ಸಮೃದ್ಧಿನೂ ಇಬ್ಬರು ಕಾಲೇಜ್ ಹೋಗಿದ್ದಾರೆ. ಬೆಳಿಗ್ಗೆ ಬೇಗ ಕಾಲೇಜ್ ಇತ್ತಂತ, ಅಪ್ಪಂದು ಇವತ್ತು ಎಕ್ಸಾಮ್ ಇದೆ, ಅದಕ್ಕೆ ಮತ್ತೆ ಎಕ್ಸಾಮ್ ಐತಮ್ಮ ಅಂತ ಹೇಳಿ ಅವನು ಹೋಗಿದ್ದಾನ. ನಮ್ಮ ಮನೆಯವರು ಅಪ್ಪು ಹೋದರು. ಆಮೇಲೆ ಸಮೂ ಬೆಳಿಗ್ಗೆ ಬೇಗ ಹೋದ್ಲ ಅವಳು. ಮತ್ತು ಒಂದು ಸ್ವಲ್ಪ ಎಲ್ಲ ಬೆಳಿಗ್ಗೆ ಎಲ್ಲ ಶೇಂಗಾ ಅದು ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಎಲ್ಲ ಇಟ್ಟಿದ್ದೀನಿ. ಸುಜಾತನು ಮಾಡಿಕೊಟ್ಲು, ಅವಳು ಕೆಲಸ ಮಾಡಿ ಹೋದ್ಲು ಸುಜಾತನು. ಮತ್ತು ನಾನೀಗ ಒಂದು ಸ್ವಲ್ಪ ಚೂಡ ಲಾಡು ಎಲ್ಲ ಮಾಡೋದಿದೆ ನನಗೂ. ಮತ್ತು ಅದು ಎಲ್ಲ ತಯಾರಿ ಮಾಡ್ಕೊಂಡು ಮಾಡ್ತೀನಿ ನಾನು. ಆಮೇಲೆ ಪೂಜೆ ಮಾಡೋದಿದೆ ಎಲ್ಲ ಮತ್ತು ಮುಗಿಸ್ತೀನಿ ಇಲ್ಲೇ. ಮತ್ತು ಮಾತಾಡ್ಸ್ಕೊಂಡು ನಿಮ್ಮ ಜೊತೆ ಕೂತೆ ಅಂದ್ರೆ, ನಾನು ಕ್ಯಾಮೆರಾ ಮುಂದೆ ಹಿಂಗೆಲ್ಲ ಬಂದೆ ಅಂದ್ರೆ ಅಲ್ಲಿ ಒಳಗಡೆ ಹೋಗ್ಬೇಕಂತ ಆಗೋದಿಲ್ಲ ನನಗೆ. ಯಾಕಂದ್ರೆ ನಮ್ಮ ಮನೆ ಒಳಗೆ ಯಾರು ಇರೋದಿಲ್ಲ, ಇರೋದು ನನಗೆ ನೀವ ಈಗ. ಮತ್ತು ನಿಮ್ಮ ಜೊತೆ ಮಾತಾಡ್ಕೋತ ಕೂತ್ಕೊಂಡೆ ಅಂತಂದ್ರೆ ಆಯ್ತು. ಮತ್ತು ಎಷ್ಟು ಮಾತಾಡಿದ್ರು ನನ್ನ ಮನಸ್ಸು ತುಂಬ್ತಾನೆ ಇಲ್ಲ. ಹಂಗೆ ನಿಮ್ಮ ಜೊತೆ ಮಾತಾಡಿದ್ದ ಮಾತಾಡಿದ್ದ. ಮತ್ತು ನೀವು ವಿಡಿಯೋಸು ಭಾಳ, ಎಲ್ಲರೂ ನನ್ನ ವಿಡಿಯೋಸು ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ನನಗೆ ನನಗೆ ಎಷ್ಟಾಗ್ತದಲ್ಲ ಅಷ್ಟು ಮಾಡ್ತಾ ಇದ್ದೀನಿ. ನೋಡಿ, ಬೆಳಿಗ್ಗೆ ಚಪಾತಿ ಸ್ವಲ್ಪ ನಮ್ಮ ಚಪಾತಿಗೆ ಎಣ್ಣೆ ಕಮ್ಮಿ ಆಗಿದಾವ. ಎಣ್ಣೆ ಕಮ್ಮಿ ಹಚ್ಚಿ ಹಚ್ಚಿ ಚಪಾತಿ ಮಾಡ್ತಾ ಇದ್ದೀವಿ, ಡ್ರೈ ಚಪಾತಿ ಮಾಡ್ತಾ ಇದ್ದೀವಿ ಎಲ್ಲರಿಗೂ. ಆಮೇಲೆ ಗಜ್ಜರಿ ಇಲ್ಲಿ ಬೆಳಿಗ್ಗೆ ಕಟ್ ಮಾಡಿಟ್ಟಿದ್ದಾರೆ ನೋಡಿ ತಿನ್ನಾಕಂತ ಎಲ್ಲರಿಗೂ. ಆಮೇಲೆ ಇದು ನಿಮ್ಗೆ ಗೊತ್ತಿರ್ಬೋದು, ಹೆಸರು ಕಾಳು ಪಲ್ಯ ಇದೆ. ಭಾಳ ಜಾಸ್ತಿ ಏನು ಖಾರ ಮಸಾಲೆ ಸಮೂ ಎಣ್ಣೆ ಹಾಕಬೇಡಿ, ಖಾರ ಹಾಕಬೇಡಿ, ಉಪ್ಪು ಜಾಸ್ತಿ ಹಾಕಬೇಡಿ ಅಂತ ಹೇಳಿ ಸಮೂಂದೆಲ್ಲ ಮನೆ ಒಳಗೆ. ಅದಕ್ಕೆ ಈ ರೀತಿ ಸ್ವಲ್ಪ ಖಾರ ಕಮ್ಮಿನೂ ಮಾಡಿ ಹೆಸರು ಕಾಳು ಮಾಡಿದ್ದೀನಿ ಬೆಳಿಗ್ಗೆ. ಆಮೇಲೆ ಮತ್ತೇನು ತರಕಾರಿ ಇರಲಿಲ್ಲ ಅಂತ ಏನು ಮಾಡಲಿಲ್ಲ. ಮತ್ತು ಇವ್ರಿಗೆಲ್ಲ ಅದೇ ಡಬ್ಬ ಕಟ್ ಕಳ್ಸಿದ್ದೀನಿ. ಈಗ ನಂದೆಲ್ಲ ಕೆಲಸ ಮುಗಿಸ್ಕೋತೀನಿ. ಇಲ್ಲಿ ನೋಡಿ ಯಾವ ರೀತಿ ಲಾಗ್ ನೋಡ್ಕೋತ ನಾನು ಎಲ್ಲ ನನ್ನ ನನ್ನ ಕೆಲಸಗಳು ಮಾಡ್ಕೋತ. ಇಲ್ಲಿ ನೋಡಿ ಚೂ ಎಲ್ಲ ಶೇಂಗಾ ಕ್ಲೀನ್ ಆಗದ ನೋಡಿ. ಶೇಂಗಾ ಎಲ್ಲ ರೆಡಿ ಮಾಡ್ಕೊಂಡು ಕ್ಲೀನ್ ಮಾಡಿದ್ದೀನಿ ಎಲ್ಲ. ಇದಕ್ಕೆ ಎಲ್ಲ ಟೈಮ್ ಆಗ್ತದೆ ನೋಡಿ ಇದೆಲ್ಲ ಮಾಡ್ಬೇಕಾದ್ರೆ. ಆಮೇಲೆ ನನಗೆ ಎಲ್ಲ ಯೂಟ್ಯೂಬ್ದೊಳಗೆ ಮಾಡಿರ್ತಾರಲ್ಲ ಬೇರೆದವ್ರದ್ದು ವಿಡಿಯೋಗಳು, ನಂಗೆ ಎನರ್ಜಿ ಅದೆಲ್ಲ ನೋಡ್ಕೋತ ನಾನು ನನ್ನ ಕೆಲಸ ಮಾಡ್ಕೋತಾ ಇರ್ತೀನಿ. ಆಮೇಲೆ ಇವೆಲ್ಲ ಚಿನ್ಮುರಿ ಎಲ್ಲ ತಂದಿಟ್ಟಿದ್ದೀವಿ. ಆಮೇಲೆ ಇವರಿಗೆ ಬೇರೆ ಚೂಡ ನಮ್ಮ ಮನೆಯವ್ರಿಗೆ ಅದು ಜಾಸ್ತಿ ಇಷ್ಟ ಆಗಲ್ಲ ಅಂತ ಬೆಳಿಗ್ಗೆ ಬರುವಾಗ ಸುಜಾತ ಶೇಂಗಾ, ಕಚ್ಚಾ ಶೇಂಗಾ ಮತ್ತು ಚೂಡ ಇದು ಚಿನ್ಮುರಿ ಅದೆಲ್ಲ ತಗೊಂಬಂದ್ಲು. ಮತ್ತು ಯಾರು ಬಂದವ್ರಿಗೂ ನಾ ಮಾಡಿದ ಚೂಡ ಇಷ್ಟ ಆಗ್ತದೆ, ಅದಕ್ಕೆ ಚೂಡ ಮಾಡೋಣ ಅಂತ. ಮತ್ತು ಈಗ ಚೂಡ ಮಾಡುವಾಗ ಏನು ವಿಡಿಯೋ ಮಾಡೋಕ್ಕಾಗ್ತದೆ ಏನಿಲ್ಲ ಗೊತ್ತಿಲ್ಲ. ನಾನು ಆಮೇಲೆ ನಿಮಗೆ ವಿಡಿಯೋ ಮಾಡಿ ಎಲ್ಲ ಚೂಡ ಮತ್ತು ಲಾಡು ಅದ ಆದಮೇಲೆ ನೀವು ವಿಡಿಯೋ ತೋರಿಸ್ತೀನಿ ನಾನು. ಇಲ್ಲಿ ನೋಡಿ ಎಲ್ಲ ಶೇಂಗಾ ಲಡ್ಡು ರೆಡಿ ಆಗಿದಾವೆ ನಮ್ದು, ಕಾಣಿಸ್ತಾ ಇದಾವೆ ನಿಮ್ಗೆ. ಇಲ್ಲಿ ನೋಡಿ ಸಣ್ಣ ಪೌಡ್ರ್ ಮಾಡಿ ನಾ ಈ ರೀತಿ ಶೇಂಗಾ ಲಡ್ಡು ಮಾಡಿರ್ತೀನಿ. ಹುಡುಗರಿಗೆ ತಿನ್ನಕ್ಕೆ ಟೈಮ್ ಇರೋದಿಲ್ಲ. ಆಮೇಲೆ ನಮ್ಮ ಅತ್ತೆಯವರು ಬರೋರು ಅದಾರ, ನಮ್ಮ ಮನೆಯವ್ರ ಅಮ್ಮ ಅವರು, ಅವ್ರಿಗೂ ಸಣ್ಣ ಕಚ್ ಕಚ್ ತಿನ್ನಾಕ ಚಲೋ ಆಗ್ತದ, ಹಲ್ಲಿಗೆ ಬರ್ತದ. ಅವರಿಗೆಲ್ಲ ಸ್ವೀಟ್ ಲಾಡುಗಳಂದ್ರೆ ಭಾಳ ಇಂಥವೆಲ್ಲ ಇಷ್ಟ. ಪಾಪ ಮೊದಲಿನ ಕಾಲದವ್ರು ಅವರೆಲ್ಲ. ಅದ್ರ ಸಲುವಾಗಿ ಅವ್ರು ಇನ್ನೂ ಬರೋಕ್ಕಿಂತ ಮೊದಲನ ಲಾಡುಗಳೆಲ್ಲ ಅವ್ರಿಗೆ ಯಾವ ರೀತಿ ಬೇಕಾದ್ ಮಾಡಿರ್ತಾ ಇದೀನಿ ನೋಡಿ. ಯಾಕಂದ್ರೆ ಅವ್ರು ಖುಷಿಯಾಗಿದ್ರೆ ನಾವು ಖುಷಿಯಾಗಿರ್ತೇವಲ್ಲ. ಈ ವಿಡಿಯೋ ಮಾಡ್ಕೋತ ಮಾಡೋದ ಲಾಡು ಅಷ್ಟು ಈಸಿ ಇಲ್ಲ. ಯಾಕಂದ್ರೆ ವಿಡಿಯೋ ಮಾಡುವಾಗ ಒಂದು ಅರ್ಧ ಗಂಟೆ ಒಳಗೆ ಆಗ್ತಾವಲ್ಲ ಲಾಡು, ಅವ ಒಂದು ಎರಡು ಗಂಟೆ ಟೈಮ್ ತಗೋತದ. ಶಾರ್ಟ್ಸ್ ಮಾಡ್ಬೇಕಾಗ್ತದ, ಎಲ್ಲ ಯಾವ್ಯಾವ ಸಾಂಗ್ ಅದಕ್ಕೆ ಹಾಕ್ಬೇಕಾಗ್ತದ ಅಂತ ನೋಡ್ಬೇಕಾಗ್ತದ. ಎಲ್ಲ ಮಾಡೋ ಮಟ ಇಲ್ಲಿ ನೋಡಿ ಲಾಡು ಎಷ್ಟಾಗ್ಯಾವ ನಂದ. ಮತ್ತು ಇಲ್ಲಿ ಲಾಡು ಇನ್ನೂ ಮಾಡೋದು ಇನ್ನೂ ಉಳ್ದಾವ, ಇನ್ನೂ ಚೂಡ ಮಾಡೋದದ. ಮತ್ತು ಈಗ ಲಾಡು ಅದು ಎಲ್ಲ ಮಾಡ್ಕೋತೀನಿ ನಾನು. ಶಾರ್ಟ್ಸ್ ಮಾಡಕ್ಕೆ ಹಿಂಗೆ ಅಡ್ಗೆ ಮನೆ ಒಳಗೆ ಬಂದು ನಿಂತ್ಕೊಂಡು ಹಿಂಗೆ ಶಾರ್ಟ್ಸ್ ಮಾಡತ್ತಿದ್ದೆ. ಈಗ ರೆಡಿಯಾಗಿ ಸಿಂಪಲಾಗಿ ಹಾಕೊಂಡಿದ್ದ ಡ್ರೆಸ್ ಮೇಲೇನೆ ಶಾರ್ಟ್ಸ್ ಮಾಡೋಣ ಅಂತ ಹೇಳಿ ಎಲ್ಲರೂ ಲಂಗ ಬ್ಲೌಸ್ ಅದು ಹಾಕೊಂಡ ಮಾಡ್ಕೊಂಡೆ ಜೋಕಾಲಿ ಅದು ಆಡ್ಕೊಂಡೆ ಎಲ್ಲ ಮಾಡ್ತಾರೆ. ಹೆಂಗೆ ಹೆಂಗೆ ನಂಗೆ ಟೈಮ್ ಸಿಗ್ತದ ಹಂಗೆ ಯಾವ ಎಷ್ಟು ಅನುಕೂಲ ಆಗ್ತದ. ನಾ ಮನೆ ಒಳಗೆ ಒಬ್ಬಾಕೆ ವಿಡಿಯೋ ಮಾಡ್ಕೊಂಡ್ ಮಾಡ್ಬೇಕಾಗ್ತದ. ಮತ್ತು ಟೈಮ್ ಹನ್ನೆರಡು ಗಂಟೆ ಆಗ್ಲಿಕ್ಕೆ ಬಂದೈತಿ. ಬೆಳಿಗ್ಗೆ ಎಲ್ಲ ಅಡುಗೆ ಆಗೈತೆ ಅಂತ ಚಲೋ ಆಗೈತಿ. ಈಗ ಲಾಡು ಮಾಡ್ಕೊಂತ ಇಷ್ಟು ಟೈಮ್ ಆಯ್ತು ನನಗೆ. ಎಲ್ಲ ಮಾಡ್ಕೋತೀನಿ. ಮತ್ತು ನಮ್ಮ ಮನೆಯವ್ರು ಒಂದೂವರೆ ತನಕ ಅಂದ್ರೆ ನಮ್ಮ ಮನೆಯವ್ರು ಬಂದ್ಬಿಡ್ತಾರೆ. ಮತ್ತು ಎಲ್ಲ ಬಂದದ ನಿಮ್ಗೆ ತೋರ್ಸ್ಲಿಕ್ಕೆ ಆಗಲಿಲ್ಲ. ನಾನು ನಿಮ್ಗೆ ತೋರ್ಸೋಣ ಅಂತ ವಿಡಿಯೋ ಮಾಡಿದ್ದೀನಿ. ತೋ ಅದ್ರೊಳಗೆ ಇದೇನಿಲ್ಲ ಗೊತ್ತಿಲ್ಲ ನನಗೆ ಕಾಣಿಸ್ತದ. ಮತ್ತು ನಿಮ್ಗೆ ವಿಡಿಯೋ ತೋರ್ಸೋಣ ಅಂತ ಇದೆ ನೋಡಿ. ಇಲ್ಲಿ ಈ ರೀತಿ ಚಾನ್ಸ್ ಬೇಕಾಗ್ತೈತಿ ಇದು ನೋಡಿ ಚಿನ್ಮುರಿ ಹಿಂಗೆ. ಇದ್ರೊಳಗೆ ಸ್ವಲ್ಪ ಭತ್ತ ಇರ್ತಾವ. ಅವು ಭತ್ತ ಎಲ್ಲ ತೆಗೆದು ಮಾಡಿ ಎಲ್ಲ ಇದು ಮಾಡ್ಕೊಂಡು ಹಿಂಗೆ ಕ್ಲೀನ್ ಮಾಡ್ಕೊಂಡು ತೆಗೆದು ಆಮೇಲೆ ಚಿನ್ಮುರಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಮಾಡ್ಬೇಕು ನೋಡಿ. ಒಂದೊಂದು ಸಲ ಹಳ್ಳು ಇರ್ತಾವ, ಒಂದೊಂದು ಸಲ ಭತ್ತ ಈ ಟೈಪ್. ಇಲ್ಲಿ ಈಗೆಲ್ಲ ಚಿನ್ಮುರಿ ಒಳಗೆ ಹಿಂಗೆ ಯಾಕೆ ಭತ್ತ ಬರ್ತಾ ಇದಾವೆ ಏನೋ. ಇಲ್ಲಿ ನೋಡಿ, ನೋಡಿ ಕಾಣಿಸ್ತಾ ಇದಾವ ನೋಡಿ, ಭತ್ತ ಇದೆ ಇಲ್ಲಿ. ಈ ರೀತಿ ಇರ್ತಾವ. ಇದ್ರೊಳಗೆ ತೆಗೆದು ಅದೆಲ್ಲ ಕ್ಲೀನ್ ಮಾಡ್ತೀನಿ. ಎಷ್ಟೆಲ್ಲ ಚಿನ್ಮುರಿ ಕ್ಲೀನ್ ಮಾಡೋದಿದೆ ಹಿಂಗೆ ಮಾಡಿ ಆಮೇಲೆ ನಿಮ್ಗೆ ಸಿಗ್ತೀನಿ ನಾ. ನಿಮಗೆಲ್ಲರಿಗೂ ಎಲ್ಲರಿಗೂ ಯಾರ್ಯಾರಿಗೆ ಚೂಡ ಭಾಳ ಇಷ್ಟ, ಎಲ್ಲರೂ ಇಷ್ಟಪಟ್ಟು ಚೂಡ ತಿಂತೀರಾ? ನಿಮ್ಮ ಕಡೆ ಎಲ್ಲ ಚೂಡ ಮಾಡ್ತೀರಾ ನೀವು? ಹ್ಞೂ ಮತ್ತು ನೀವೆಲ್ಲ ತವ್ರ ಮನೆಗೆ ಪಂಚಮಿ ಹಬ್ಬಕ್ಕೆಲ್ಲ ಹೋಗ್ತೀರಾ? ಹ್ಞೂ ಯಾರ್ಯಾರು ಹೋಗ್ತೀರಾ? ಇನ್ನೋರ್ಗು ಒಬ್ಬೊಬ್ರ ಎಷ್ಟು ವಯಸ್ಸಾದ್ರೂ ಅಜ್ಜಿ ಆದ್ರೂ ತವ್ರ ಮನೆಗೆ ಹೋಗ್ತಾರಂತ. ಹೋಗಿ ಎಲ್ಲ ಭೇಟಿಯಾಗಿ ತವ್ರ ಮನೆಗೆ ಹೋಗುವ ಖುಷಿನೇ ಬೇರೆ ಇರ್ತದ. ನೀವೆಲ್ಲ ಚೂಡ ಲಾಡು ಮಾಡ್ಕೊಂಡಿದ್ದೀರಿನಲ್ಲ, ನೀವು ಮಾಡ್ಲಿಲ್ಲ ಅಂದ್ರೆ ಪಟ ಪಟ ಮಾಡ್ಕೋರಿ. ಇಷ್ಟೇನು ಮಾಡಕ್ ಹೋಗ್ಬೇಡಿ, ಇಷ್ಟಾದ್ರೂ ಮಕ್ಳ ಸಲುವಾಗಿ ಮಾಡಿ ನೋಡಿ. ಅವಾಗಿಂದ ಚೂಡ ಟೈಮ್ ಎರಡು ಗಂಟೆ ಆಗೈತಿ ಈಗ. ಎರಡು ಗಂಟೆ ಆಗ್ಲಿಕ್ಕೆ ಬಂತು. ಅವ ಈಗ ನನ್ನ ಚೂಡ ಆಯ್ತು ನೋಡಿ. ನೋಡಿ ಇಲ್ಲೆಲ್ಲ ಚೂಡ ನಮ್ಮ ಗಾರ್ಡನ್ ಒಳಗಿನ ತಾಜಾ ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಈ ಸಾರಿ ಸ್ವಲ್ಪ ಎಣ್ಣೆ ಮತ್ತು ಖಾರ ಕಮ್ಮಿ ಹಾಕಿದ್ದೀನಿ. ಹುಡುಗರು ಭಾಳ ಖಾರ ಅದು ತಿನ್ನೋದು ಬೇಡ, ಮತ್ತು ಎಣ್ಣೆ ಭಾಳ ಹಾಕಬೇಡ ಅಂತ ಹೇಳಿದಾರೆ. ಅದ್ರ ಸಲುವಾಗಿ ಸ್ವಲ್ಪ ಶೇಂಗಾ ಅದು ಇದು ಎಲ್ಲ ಹಾಕಿ ಎಲ್ಲ ಒಂದು ಸ್ವಲ್ಪ ಚೂಡ ಮಾಡಿದ್ದೀನಿ ನೋಡಿ ಇಲ್ಲಿ ಎಲ್ಲರಿಗೂ. ಸ್ವಲ್ಪ ನೀರದು ಕುಡಿತೀನಿ ಈಗ.
ಹಿಂಗೆ ಮಾತಾಡ್ಬೇಕು.
ಹಾಂ, ಈಗ ಚಲೋ ಬರತೈತೆ. ಖರೆ ಆದ್ರೂ ಮುಖ ಮುಖ ದಪ್ಪ ಬರಾಕ.
ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದಂತೂ ನಾವಂತೂ ಸಖತ್. ಹಿಂಗೆ ಮಾಡ್ಬೇಕು, ಫುಲ್ ಹಿಂಗೆ ಮ್ಯಾಲ್ ಕೈ ಇರ್ಬೇಕು ನೀನು.
ಹೌದು, ಮ್ಯಾಗಿ ಮಾಡಿಕೊಟ್ಟಿದ್ದೀನಿ.
ಹ್ಞೂ.
ಮತ್ತು ಮ್ಯಾಗಿ ತಿಂತಾ ಇದ್ದಾರೆ, ಬಿಸಿ ಬಿಸಿ ಮ್ಯಾಗಿ. ಎಲ್ಲರೂ ಮ್ಯಾಗಿ ಅಂತ ಹೇಳಿ ಹೇಳ್ರಿ. ಪೂಜೆ ಅದು ಮಾಡೋದೈತಿ ಈಗ, ಸ್ನಾನ ಅದು ಮಾಡ್ಕೊಳ್ಳೋಗ್ರಿ ಹೋಗಿ.
ಎರಡು ಒಂದು. ಹ್ಞೂ
ಹಾಂ, ಪಟ್ ಪಟ್ ಮುಗಿಸ್ಕೊಂಡ್ ಬರ್ರಿ, ಆಮೇಲೆ ಮತ್ತು ರೆಡಿ ಆಗ.
ಸರಿ.
ಪಂಚಮಿ ಹಬ್ಬಕ್ಕೆ ರೆಡಿ ಆಗಿದ್ದೀನಿ ನಾನು. ಪಂಚಮಿ ಹಬ್ಬ ಮಾಡೋಣ ಬರ್ರಿ ಎಲ್ಲರೂ. ಹಾಲು ಹಾಕೋದಿದೆ, ಪ್ರತಿ ವರ್ಷದ ಹಬ್ಬ ಇದೆ. ಇದು ಹೆಣ್ಮಕ್ಳ ಹಬ್ಬ ಅಂತ ಎಲ್ಲ ಹೆಣ್ಮಕ್ಳು ತವ್ರ ಮನೆಗೆ ಹೋಗಿ ತವ್ರ ಮನೆಗೆ ಹೋ ಹೋಗಿ ಬರುವಂಥ ಹಬ್ಬ. ಮೊದಲಿಂದ ಹಿರಿಯರು ಮಾಡಿದ್ದಾರೆ ಇದೆಲ್ಲ. ಅದಕ್ಕೆ ನಾವು ನಮ್ಮ ಮನೆಯೊಳಗೆ ಆಚರಣೆ ಮಾಡ್ತಾ ಇದ್ದೀವಿ. ಯಾವ್ಯಾವ ರೀತಿ ಆಚರಣೆ ಮಾಡ್ತಾ ಇದ್ದೀವಿ, ಏನೇನು ಮಾಡ್ತಾ ಇದ್ದೀವಿ ನೀವು ನೋಡ್ರಂತೆ ನಮ್ಮ ಜೊತೆ. ನಮ್ಮ ಮನೆಯೊಳಗೆ ಯಾವ ರೀತಿ ನಾವು ದೇವ್ರಿಗೆ ಹಾಲು ಹಾಕ್ತೀವಿ, ಯಾವ ರೀತಿ ನಾವು ಪೂಜೆ ಮಾಡ್ತೀವಿ ಇಲ್ಲೆಲ್ಲ ನೋಡಿ. ಕೊಟ್ಟು ಶಾರ್ಟ್ಸ್ ಮಾಡ್ತೀವಿ, ನೀನು ಏನು ಬೇಡ, ಇದಪ್ಪ.
ಭಾಳ
ಡಬಲ್ ಮಾಡು.
ಅದನ್ನೇ
ಇನ್ನು ಒಂದು ಮುಂದೆ ಮೂರು.
ಹ್ಞೂ ಹ್ಞೂ ಹ್ಞೂ. ಈ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಮನೆಯಲ್ಲಿ ನಮ್ಮ ಚಿಕ್ಕ ಸಂಸಾರ, ಚೊಕ್ಕ ಸಂಸಾರದ ಒಂದು ಪ್ರತೀಕವಾಗಿ ಆ, ನಾಗಪಂಚಮಿಯನ್ನು ಸಿಂಪಲ್ ಆಗಿ
ಬನ್ನಿ, ನೀನು ಒಂದು ಕೈ ಹಚ್ಚು ಹಂಗ.
ಸಿಂಪಲ್ ಆಗಿ ಆಚರಣೆ ಮಾಡ್ತಾ ಇದ್ದೀವಿ. ಆ, ನನ್ನ ಜೊತೆಗೆ ನನ್ನ ಧರ್ಮಪತ್ನಿ ಸಂಗೀತ, ಮಗಳು ಸಮೃದ್ಧಿ, ಮಗ ಶರಣ್ಕುಮಾರ್ ಕೂಡ ಇದ್ದಾರೆ.
ಮನೆಯಲ್ಲಿ, ಊರಲ್ಲಿ ಬಹಳ ಅದ್ಧೂರಿಯಾಗಿ ಎಲ್ಲರೂ ನಾವು ಮಾಡ್ತಿದ್ವಿ ಮುಂಚೆ ಚಿಕ್ಕವರಿದ್ದಾಗ. ಆ, ಬುಂದಿ ಲಾಡು, ಶೇಂಗಾ ಲಾಡು, ಬೇಸನ್ ಲಾಡು ಮತ್ತು ಇತ್ಯಾದಿ ಲಾಡು ಮತ್ತು ಜೋಳದ ಆ, ಲಾಹೆ ಮಾಡ್ತೀವಿ, ಎರಡು ಎರಡು ಮಾಡ್ತಿದ್ದೀವಿ.
ಹ್ಮ್.
ಸೊ ಅದು ಸಂಪ್ರದಾಯ ಕಂಟಿನ್ಯೂ ಇರಲಿ, ಮರಿಬಾರ್ದು ಅಂತೇಳಿ ನಾವು ಇಲ್ಲಿ ಮನೆಯೊಳಗೆ ಕೂಡ ಮಾಡ್ತಾ ಇದ್ದೀವಿ. ಆ, ನಾಗಪ್ಪಲ ದೂದ್ ಪಡ್ಲ, ನಾಗಪ್ಪಲ ದೂದ್ ಪಡ್ಲ, ನಾಗಪ್ಪಲ ದೂದ್ ಪಡ್ಲ, ಪಡ್ಲ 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 ಪಡ್ಲ, ಎಲ್ಲಮ್ಮಲ ದೂದ್ ಪಡ್ಲ, ಎಲ್ಲಮ್ಮಲ ದೂದ್ ಪಡ್ಲ, ಪಡ್ಲ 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 ಪಡ್ಲ, ಬಡ್ಕುಂದ್ರಿ ಹೊಳೆಮ್ಮಲ ದೂದ್ ಪಡ್ಲ, ಬಡ್ಕುಂದ್ರಿ ಹೊಳೆಮ್ಮಲ ದೂದ್ ಪಡ್ಲ, ಪಡ್ಲ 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 ಪಡ್ಲ, ಕೊಲ್ಲಾಪುರ್ಚಿ ಅಂಬಾಬೈಲ ದೂದ್ ಪಡ್ಲ, ಕೊಲ್ಲಾಪುರ್ಚಿ ಅಂಬಾಬೈಲ ದೂದ್. ನಾಗಪ್ಪ ಘಾಲ ಎರಿಯೋನ, ನಾವು ನಗರ ಹೆಡಿಯಂಗಾಡೋಣ.
ಸ್ವಲ್ಪ ಮುಂದಿನ ಕತಿ.
ನಾಗಪ್ಪ ಘಾಲ ಎರಿಯೋನ, ನಾವು ನಗರ ಹೆಡಿಯಂಗಾಡೋಣ. ನಾಗಪ್ಪ ಘಾಲ ಎರಿಯೋನ, ನಾವು ನಾಗರ ಹೆಡಿಯಂಗಾಡೋಣ. Thank you ನಾಗದೇವತೆ.
ಎಳ್ಳು ಹಾಕೊಂಡ್ರೆ ಹಾಕು, ಕೈಲೇ ತೊಗೊಂಡು ಹಾಕ್ಬೇಕು.
ನೀರಿಗೆ ಹಾಕು. ಎರಡನ ಅದಕ್ಕೆ.
ಅಷ್ಟೇ.
ಹ್ಮ್ ಎರಡನ್ನ ಶ್ರೇಷ್ಠ. ಇಲ್ಲಿ ನೋಡಿ, ಎಲ್ಲ ಪಂಚಮಿ ಹಬ್ಬದ ಎಲ್ಲ ಲಾಡು ಎಲ್ಲ ಇಲ್ಲಿ ಶೇಂಗಾ ಲಾಡು ಮಾಡಿದೀವಿ. ಮತ್ತೆ ಇಲ್ಲಿ ನೋಡಿ, ಇವ್ರು ಹಣ್ಣು ತಗೊಂಡು ನಿಂತಿದ್ದಾರೆ. ಮತ್ತೆ ಈ ವಿಡಿಯೋ ಇಲ್ಲೇ ಮುಗಿಸ್ತೀವಿ. ಹುಡುಗರಿಗೆ ಊಟ ಅದು ಮಾಡಿಸ್ತೀವಿ, ನೀವು ಊಟ ಅದು ಮಾಡ್ಕೋರಿ. ಆಮೇಲೆ ವಿಡಿಯೋ ನೋಡಿ ಸಲುವಾಗಿ ಬಹಳ ಧನ್ಯವಾದ ನೋಡಿ.
Thank you.
ಆಮೇಲೆ ಎಲ್ಲರೂ ಪಂಚಮಿ ಹಬ್ಬದ ಶುಭಾಶಯ ಹೇಳ್ಬರಿ ಎಲ್ಲರಿಗೂ ಜೋರ್ಲಿ.
To wish you. One, two, three.
Happy Nagar.
ಎಲ್ಲರಿಗೂ ಪಂಚಮಿ ಹಬ್ಬದ ಶುಭಾಶಯಗಳು.
Wish you all a very happy Nagara Panchami. Nagara Panchami ಹಬ್ಬದ ಹಾರ್ದಿಕ ಶುಭಾಶಯಗಳು ನಮ್ಮೆಲ್ಲ ಬಂಧು ಮಿತ್ರರಿಗೆ ಹಾಗೂ ಎಲ್ಲ ಹಿತೈಷಿ ಆ, ಹಿತೈಷಿಗಳಿಗೆ.